ರೈತರೇ, ಯಾವಾಗ ಬಂದ್ರಿ?
ಹಾಂ, ನಿನ್ನೆ ಸಾಯಂಕಾಲ.
ನಿನ್ನೆ ಸಾಯಂಕಾಲ ಬಂದ್ರಾ?
ಹಾಂ,
ಹ್ಞೂ. ಯಾವ ಯಜಮಾನ್ರೆ?
ರಾಮದೇವನಹಳ್ಳಿ, ಮಧುರೆ.
ಮಧುರೆ. ಓ ಹೋ ಹೋ, ನೆಲಮಂಗಲ ತಾಲೂಕು.
ಹಾಂ, ದೊಡ್ಡಬಳ್ಳಾಪುರ ತಾಲೂಕು.
ಓ, ದೊಡ್ಡಬಳ್ಳಾಪುರನಾ? ಹಾಂ ಹಾಂ. ನಿಮ್ಮವನಾ ಇವು?
ಹಾಂ,
ಏನು ಬೆಲೆ ಕಟ್ಟಿದ್ದೀರಾ?
2.30 ಹೇಳ್ತೀವಿ.
2,30,000. ಇವು
ಇವು 2.40.
2.40. 2.40, ಇದು 2.30.
30.
ಇವು ಇದೇ ಜಾಸ್ತಿ ಹೇಳ್ತಾ ಇದ್ದೀರಾ?
ಇವು ಜಾಸ್ತಿ ಬೆಲೆ ಅವಕ್ಕಿಂತ.
ಹಾಂ ಹಾಂ ಹಾಂ.
ಏಯ್, ಯಾಕೆ ನೀವು ಮನೆಯಿಂದ ಬರಲ್ವಾ?
ಜಾತ್ರೆಗೆ ಬರ್ತಾ ಇರ್ತೀರಾ?
ಮನೆಯಿಂದ ಬರಲ್ವಾ ನೀವು? ಅಲ್ಲಿ ಅದು ನೋಡಿ ನಾಗುಂತ ಇಸ್ಕೊ. ಹ್ಞೂ ಹಾಂ, ಎಲ್ಲ ಜಾತ್ರೆಗೂ ಬರ್ತೀವಿ.
ಜಾತ್ರೆಗೆ ಬರ್ತಾ ಇರ್ತೀರಾ? ಹೌದಾ? ಆಮೇಲೆ ಈ tumakuru ಜಾತ್ರೆಯ ವಿಶೇಷ ಏನು ಸರ್?
ಇಲ್ಲ,
ಹಾಂ, ಸೌಲಭ್ಯ ಹೆಂಗಿರುತ್ತೆ?
ಸೌಲಭ್ಯ ಊಟ ಗೀಟ ಎಲ್ಲ ಚೆನ್ನಾಗಿರ್ತದೆ, ನೀರಿನ ವ್ಯವಸ್ಥೆ ಚೆನ್ನಾಗಿರ್ತದೆ, ಲೈಟು ಎಲ್ಲ ಚೆನ್ನಾಗೈತೆ ಇಲ್ಲಿ.
ಹಾಂ ಹಾಂ ಹಾಂ. ಲೈಟ್ ವ್ಯವಸ್ಥೆ ಚೆನ್ನಾಗಿರುತ್ತೆ ಅಲ್ವಾ? ತುಂಬ ವಿಶಾಲವಾದ ಪ್ರದೇಶ.
ಹಾಂ ಹಾಂ ಹಾಂ,
ಹಾಂ, ಯಾವುದೇ ಕುಂದು ಕೊರತೆ ಇಲ್ಲ.
ಇಲ್ಲ ಇಲ್ಲ, ಯಾವುದೂ ತೊಂದರೆ ಇಲ್ಲ ಈ ಜಾತ್ರೆಗೆ.
ಹಾಂ ಹಾಂ ಹಾಂ. ಅಲ್ವಾ?
ಹಾಂ
ಮಠ ನೋಡ್ಬೋದು, ಊಟ ಮಾಡ್ಬೋದು ಅಲ್ವಾ?
ಹಾಂ, ಮಠ ಹಾಂ, ಬೇಡ, 3 ಟೈಮ್ ಊಟ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಅಲ್ವಾ? ಹಂಗಾಗಿ ನಿಮ್ಮ ಯಜಮಾನ್ರೆ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
88 88 88.
ಹಾಂ, 88. ಹಲ್ಲು ಇನ್ನೊಂದು ಹೋರಿಗಳಲ್ವಾ?
ಅಣ್ಣ ಅಲ್ಲಿಲ್ಲ. ಹಾಂ, ಓರಿ ಅಣ್ಣ.
ಹ್ಞೂ. hallikar?
ಹಾಂ
ಹ್ಞೂ. ಯಾವೂರು?
ಅಣ್ಣ, ಮದುರೆ ಹತ್ರ ರಾಮದೇವನಹಳ್ಳಿ.
ಹ್ಞೂ, ದೊಡ್ಡಬಳ್ಳಾಪುರ ತಾಲೂಕಲ್ವಾ?
ಹಾಂ ಅಣ್ಣ.
ಬೆಳಗ್ಗೆ ಬಂದ್ರಾ?
ಅಣ್ಣ ಇಲ್ಲ, ನಿನ್ನೆ ಮಧ್ಯಾಹ್ನ.
ನೆನ್ನೆ ಮಧ್ಯಾಹ್ನ. ಓಹೋ. ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾಂ ಅಣ್ಣ, ಎಲ್ಲ ಜೊತೆ
ಹೌದಾ? ಘಾಟಿ ಕಾಣಲಿಲ್ಲ ಇದ್ರ?
ಘಾಟಲ್ಲಿದ್ದು, ಮೇನ್ ರೋಡಲ್ಲೇ ಇದ್ದು.
ಹೌದು, ನಾವೆಲ್ಲ ಇದ್ವಲ್ಲ, ನಾವು ನಮ್ಮ ನೋಡಲಿಲ್ಲ ನೀವು.
ಇಲ್ಲ ಅಣ್ಣ, ಮೇನ್ ರೋಡಲ್ಲೇ ಇದ್ದಲ್ಲ.
ನಮ್ದು indian hallikar ಅಂತ.
ಹಾಂ ಅಣ್ಣ.
ಹ್ಞೂ. ಆಯ್ತು ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ.
ಹಾಂ, ಓಕೆ.
ಹ್ಞೂ. ಗೌಡ, ನಿಮ್ಮವ ಎಲ್ಲವೋ? ಹೌದಾ? ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಎಲ್ಲಿಂದ ಪ್ರಾರಂಭ ಆಗುತ್ತೆ?
ಬೆಲೆ ಏನಿದ್ರು 70 80ರಿಂದ
70, 80ರಿಂದ ಕೊನೆ
1.5.
1.5. ಎಷ್ಟು ಜೊತೆ?
ನಮ್ಮವು 8 ಜೊತೆ ಇವೆ.
8 ಜೊತೆ.
ಯಾವ ಯಜಮಾನ್ರೆ?
ನಮ್ದ ಬೆತ್ತಿನಗೆರೆ.
ಹ್ಞೂ. ಹಾಂ, ಬಿತ್ತನಗೆರೆ ತಾಲೂಕು, ನೆಲಮಂಗ್ಲ.
ಬೆತ್ತನಗೆರೆ, ನೆಲಮಂಗ್ಲ, ಬೆಂಗಳೂರು ಹತ್ರ ತಾಲೂಕು,
ನೆಲಮಂಗ್ಲ, ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ಗ್ರಾಮಾಂತರ.
ಹ್ಞೂ ಹ್ಞೂ ಹ್ಞೂ. ಎಲ್ಲಿ ಕಾಣಲಿಲ್ಲ ನೀವು? ಘಾಟಿ ಕಾಣಲಿಲ್ಲ, ಎಲ್ಲೂ ಕಾಣಲಿಲ್ಲ ನೀವು.
ಹಾ, ನಾವೆಲ್ಲ ಒಂದ್ ಜಾತ್ರೆನೂ ಎಲ್ಲ ಜಾತ್ರೆಗೂ ಬರ್ತೀವಿ.
ಘಾಟಿಗೆ ಬಂದಿದ್ರಾ? ಹೌದಾ?
ಯಾವುದು ಆ ಕಡೆದ ಜೋಡಿ ಆದ್ರೆ 65 ಹೇಳ್ತೀನಿ.
ಏನು ಹಲ್ಲುಗಳು ಯಾವುದು ಬಂದಿಲ್ಲ ಅಂತ ಕಾಣುತ್ತೆ ಅಲ್ವಾ?
ಇನ್ನು ಯಾವ ಅಲ್ಲಾಗಿಲ್ಲ.
ಅಲ್ವಾ? ಹಾಂ. ಏನು 2 ವರ್ಷ ಒಳಗಡೆ ಅಲ್ವಾ?
ಹಾಂ, 2 ವರ್ಷ ಒಳಗಡೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ ಸರ್, ಒಳ್ಳೆ ತಳಿ ಇದೆ, ಒಳ್ಳೆ ಜಾಗದಲ್ಲಿ ಹಾಕಿದ್ದೀರ.
ಕುಮಾರಪ್ಪ,
ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ?
ನಾವು 10 ವರ್ಷ 12 ವರ್ಷ ಇರೋದು, 15 ವರ್ಷ ಇರೋದು ಇರ್ತೈತೆ.
ಹಾಂ ಹಾಂ, ಅಲ್ವಾ? ಹಾಂ
ಅದು ಹೇಳಕ್ಕಾಗಲ್ಲ. ಅದು ಅವ್ರು ಒಂದೇ ಮನೇಲಿ ಇದ್ರೆ ಎಷ್ಟು ವರ್ಷ, 10 ವರ್ಷ 15 ವರ್ಷ ಮಾಡಿ ಅವ್ರು ಹೆಂಗ್ ಆರೈಕೆ ಮಾಡ್ತಾರೆ, ಹೆಂಗ್ ನೋಡ್ಕೊಂತಾರೆ ಅಂತ ಆ ಲೆಕ್ಕಾಚಾರ.
ಹಾಂ ಹಾಂ. ಅವ್ರು ಹೆಂಗೆ ಆರೈಕೆ ಮಾಡ್ತಾರೆ, ಅವ್ರು ಹೆಂಗೆ ನೋಡ್ಕೊತಾರೆ. ಹಾಂ ಹಾಂ.
ಅದು
ಸುಮಾರು ಜನ 25 25 ಅಂತಾರೆ. ಹ್ಞೂ,
20 15 ವರ್ಷ ನಾವು ನೋಡಿದಾಗ ಒಂದು 15 ವರ್ಷ ಇರ್ಬೋದು.
ನೋಡ್ದಂಗೆ ಅಲ್ವಾ? ಈಗ ನಮ್ಮ ಆರೋಗ್ಯ ಹೆಂಗೆ ನಾವು ನೋಡ್ಕೊತೀವಿ, ಹಾಂ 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 ಹಾಂ, ಹಂಗೆ ಹಂಗೆ.
ನಾವು ಈಗ ಹೆಂಗೆ ಶುಗರ್ ಪೇಷಂಟ್ ಆದ್ರೆ ಹೆಂಗ್ ಬೇಗ ಹೋಯ್ತೀವೋ ಹಂಗೆ
ಇದರ ವರ್ತನೆ ನಮಗೆ ಗೊತ್ತಾದಾಗ ನಾವು ನೋಡಬೇಕು.
ನಾವು ನೋಡ್ಕೋಬೋದು. ಈಗ ಅದಕ್ಕೆ ಹುಲ್ಲು ನೀರು ಹಾಕ್ಲಿಲ್ಲ ಅಂದ್ರೆ 5 ವರ್ಷಕ್ಕೆ ಸಾಯ್ತದೆ.
ಹಾಂ, ಹೌದೌದು ಹೌದು. ಅಂದಷ್ಟೇ ಒಂದು 20 25 ಹೇಳ್ಬೋದಾ ಇವು ದನಗಳು?
ಯಾವ ಇವ ಇವಕ್ಕೆ 90,000 ಹೇಳ್ತೀವಿ.
ಹಾಂ, ಅಲ್ಲಲ್ಲ, ಆಯಸ್ಸು ಆಯಸ್ಸು ಹೇಳಿ.
ಆಯುಸ್ ಒಂದು 20ರ ಮೇಲೆ 20 ಇರ್ಬೋದು.
20ರ ಮೇಲೆ, 20ರಿಂದ 25 ಅನ್ಕೊಡೋಣ ಅಲ್ವಾ? ನಾವು ಹೆಂಗೆ ನೋಡ್ಕೊಳ್ತೀವಿ ಹಂಗೆ ಹಂಗೆ ಹಂಗೆ.
ಇವ ಹಂಗೆ
ಹ್ಞೂ. ಎಷ್ಟು ಬೆಲೆ ಹೇಳಿದ್ದು? 80,000ದಿಂದ
80,000ದಿಂದ 1.5 ಲಕ್ಷ ತನಕ ಅವೆ.
1.5 ಲಕ್ಷ, 8 ಜೊತೆ. ಹ್ಞೂ, ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ಎಲ್ಲ ಆದಮೇಲೆ hallikar ತಳಿನ ಖರೀದಿ ಮಾಡಿಕೊಡಿ, ಊರಿಗೆ ಪರಿಚಯ ಮಾಡಿ ಅಲ್ಲಿ.